Hi friends, welcome back to my channel. ಇವತ್ತು ನಾನು ಬಂದ್ಬಿಟ್ಟು ಬೊಂಡಾಸ್ ರೆಸಿಪಿ ಅಂತ ಮಾಡ್ತಾಯಿದ್ದೇನೆ. ಇದು ಸಾಮಾನ್ಯ ಜನಗಳಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇದನ್ನು ಸ್ಕ್ವಿಡ್ ಅಂತಲೂ ಹೇಳ್ತಾರೆ ಇಂಗ್ಲೀಷಲ್ಲಿ. ಆ್ಯಕ್ಚುಲಿ ಇದು ಒಂದು ಮಂಗಳೂರು ರೆಸಿಪಿ, ನಮ್ಮ ಕನ್ನಡದವ್ರಿಗೆ ಅಷ್ಟು ಗೊತ್ತಿರಲ್ಲ. ಇದು ಆ್ಯಕ್ಚುಲಿ ಮಂಗಳೂರು ಮಂಗಳೂರು ತುಂಬ ಮಾಡೋದು. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಫ್ರೆಂಡ್. ಆ್ಯಕ್ಚುಲಿ ಫಿಶ್ ಅಂಗಡಿಲೇ ಸಿಕ್ಕೋದಿದು. ಎಲ್ಲ ಕ್ಲೀನ್ ಕ್ಲೀನ್ ಮಾಡಿ ಕೊಡ್ತಾರೆ. ಅದರಲ್ಲಿ ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ಸ್ವಲ್ಪ ಒಂಥರ ಕಡ್ಡಿ ಕಡ್ಡಿ ಥರ ಒಂಥರ ವೈಟಲ್ಲಿ ಬರುತ್ತೆ, ಅದು ಮುಳ್ಳು ಅಂತ ಹೇಳ್ತಾರೆ ಅದು ಒಳಗಡೆದು. ನಾವು ಇದು ಸುಮಾರು ಒಂದು ಹದಿನೈದು ವರ್ಷದಿಂದನೇ ತಿಂತಾಯಿದ್ವಿ. ನಮಗೂ ಇದು ಇದ್ರ ಗಂಧ ಗಾಳಿ ಅನ್ನೋದೇ ಗೊತ್ತಿರಲಿಲ್ಲ. ನಾವು ಇದು ಹೇಗೆ ಮಾಡೋದು ಕಲ್ತ್ಕೊಂಡೆ ಅಂದರೆ, ನಾವು ಬಂದ್ಬಿಟ್ಟು ಒಬ್ಬರು ಮಂಗಳೂರಿಯನ್ಸ್ ಮನೇಲಿ ರೆಂಟಿಗಿದ್ವಿ ಫ್ರೆಂಡ್. ಅವ್ರ ಮನೆಯಿಂದ ನಾನು ಫಿಶ್ ಅಡುಗೆಗಳನ್ನ ಸುಮಾರು ಕಲ್ತ್ಕೊಂಡೆ. ಮತ್ತು ತುಂಬ ಚೆನ್ನಾಗಿರುತ್ತೆ. ಅವ್ರ ಆಂಟಿ ಯಾವಾಗಲೂ ಹೇಳೋರು, ಮಟನ್ನು ಚಿಕನಲ್ಲಿ ಏನೂ ಇರಲ್ಲ ಶೋಭಾ, ಯಾವಾಗಲೂ ಫಿಶ್ ಐಟಮ್ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಇದನ್ನು ಮಾಡೋದು ಕಲ್ತ್ಕೊಂಡೆ. ನಿಮಗೆ ರೆಸಿಪೀಸ್ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಇದಕ್ಕೆ ಧನಿಯಾ ಹಾಕೋಬೇಕು. ನಾವು ಇದು ಬಂದು ಒಂದು ಮುಕ್ಕಾಲು ಕೆ ಜಿ ಅಷ್ಟು ತಂದಿದ್ದೀನಿ. ಧನಿಯಾ ಬಂದ್ಬಿಟ್ಟು ಒಂದು ಎರಡು ಮೂರು ಸ್ಪೂನಷ್ಟು. ನಿಮಗೆ ತುಂಬ ಜನ ಹೇಗಿರ್ತಾರೆ ಹಾಗೆ ನಮ್ಮನೇಲಿರೋದು ನಾಲ್ಕು ಜನ, ಒಂದು ಮೂರು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳಿ ಸಣ್ಣ ಸ್ಪೂನಲ್ಲಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತ್ಯ ಆಯಿತಾ. ಇದನ್ನು ಲೈಟಾಗಿ ನಾವು ಎಣ್ಣೆ ಇಲ್ಲದೆ ಹುರ್ಕೋಬೇಕಾಗುತ್ತೆ. ಒಂದು ಸ್ಪೂನಷ್ಟು ಜೀರಿಗೆ ಆಯಿತಾ. ಎಲ್ಲ ಸೇಮ್ ಮನೇಲಿರೋ ಐಟಮ್ಸೇ, ಬೇರೆ ಏನು ನಾವು ತರಬೇಕು ಅನ್ನೋದೇನಿಲ್ಲ. ಮನೇಲಿ ಸಾಮಾನ್ಯ ಇವೆಲ್ಲ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲಿ. ಎಲ್ಲ ಲೈಟಾಗೆ ಉರಿ ಬೆಚ್ಚಗೆ ಹುರ್ಕೋಬೇಕು. ತುಂಬ ಉರಿ ಇಟ್ಟು ಹುರ್ಕೊಂಡು ಸೀಸ್ಕೊಳ್ಳೋಕೆ ಹೋಗ್ಬಾರ್ದು. ಲೈಟ್ ಉರಿಲೇ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಧನ್ಯ, ಮೆಂತ್ಯ, ಸಾಸಿವೆ ಮತ್ತು ಜೀರಿಗೆ ಆಯಿತಾ ಹಾಕ್ಕೊಂಡು ಹುರ್ಕೊಳ್ಳಿ. ಆಮೇಲೆ ಸ್ವಲ್ಪ ಇಲ್ಲಿ ಬಂದು ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಇಟ್ಕೊಂಡು ಬಂದುಬಿಟ್ಟು ಬೋಂಡಾಸ್ನ ಅರಿಶಿನ, ಉಪ್ಪು, ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ಆ ಕಲಸಿಟ್ಕೊಂಡಿದ್ದು ಒಂದು ಒಂದು ಐದು ನಿಮಿಷ ಕಲಸಿ ಇಟ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಇದನ್ನು ಬೇಯಕ್ಕೆ ಇಟ್ಬಿಡಬೇಕು. ಬೇಯಕ್ಕೆ ಇಟ್ಬಿಟ್ಟು ಏನು ಮಾಡಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಪುಡಿ ಉಪ್ಪು. ಇದಕ್ಕೆ ನೀರೇನು ಸೋಕಿಸೋಕೆ ಹೋಗ್ಬೇಡಿ, ಇದರಲ್ಲೇ ಸುಮಾರು ನೀರು ಬಿಟ್ಕೊಳ್ಳುತ್ತೆ. ಇದು ನೀರು ಬಿಟ್ಕೊಂಡು ಇದೆಲ್ಲ ಅದರಲ್ಲೇ ಆ ನೀರಲ್ಲೇ ಬೇಯ ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಇದನ್ನು ಕುಕ್ಕರೆಲ್ಲ ಇಟ್ಕೊಳ್ಳೋಕೆ ಹೋಗಬಾರ್ದು. ಈ ಥರ ಬಾಣಲಿಗಳಲ್ಲಿ ಇಲ್ಲ ನಿಮ್ಮ ಮನೇಲಿ ಮಣ್ಣಿನ ಪಾತ್ರೆಗಳಿದ್ದರೆ ಅದನ್ನು ಇಟ್ಕೊಂಡು ಮಾಡಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಹತ್ರ ಮಣ್ಣಿನ ಪಾತ್ರೆಗಳೆಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀನಿ, ತೊಗೊತೀನಿ. ಇದು ಅದನ್ನು ಅದು ನಾವು ಒಲೆ ಮೇಲೆ ಇಟ್ಟ ಮೇಲೆ ಇದು ಸ್ವಲ್ಪ ಚೇಂಜಸ್ ಆಗ್ತಾ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಇಷ್ಟು ದಪ್ಪ ಇರೋದೆಲ್ಲ ಇಷ್ಟೇ ಸುಂಟ್ಕೊಂಡು ಇಷ್ಟೇ ಇಷ್ಟಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಹುರ್ಕೊಂಡಿರೋದನ್ನ ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿನ ಹಾಕೋಬೇಕಾಗುತ್ತೆ. ನೋಡಿ, ನಾನು ಬಂದ್ಬಿಟ್ಟು ಒಂದು ನಾಲ್ಕೈದು ಒಂದು ಒಂದು ಇಲ್ಕಷ್ಟು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಇಟ್ಕೊಂಡಿದ್ದೀನಿ, ಹಸಿ ಶುಂಠಿ ಆಯಿತಾ. ಐಟಮ್ನ ಇದು ಮಾತ್ರ ಹುರ್ಕೋಬೇಕು, ಇವೆಲ್ಲ ಹಾಗೆ ಹಸಸಿ ಹಾಕೋಬೇಕು. ಒಂದು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ನಿಮಗೆ ಕಾಣಲಿ ಅನ್ನೋ ಕಾರಣಕ್ಕೆ ನಾನು ನೀಟಾಗಿ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಒಂದು ಒಂದು ಉಂಡೆಗೆ ಚಿಕ್ಕ ಉಂಡೆ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ನಿಮ್ಮ ಹತ್ರ ಗೋಡಂಬಿ ಇದ್ದರೆ, ಬೇಬಿ ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಉಂಡೆ ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ. ಯಾಕಂದರೆ ಗ್ರೇವಿ ಬಂದ್ಬಿಟ್ಟು ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ. ಇಲ್ಲಿ ಬಂದ್ಬಿಟ್ಟು ನಾನು ಕಲರಾಗಿ ಚೆನ್ನಾಗಿ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಬಿಸಿನೀರಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಯಾಕೆ ಎನ್ನ ಹೇಳಿ ಕೆಂಪು ಮೆಣಸಿನ್ಕಾಯಿನ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸಿಟ್ಕೊಳ್ಳೋ ಕಾರಣ ಏನಂದರೆ ಕಲರ್ಫುಲ್ಲಾಗಿ ಬರಲಿ ಅಂತ. ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಆಯಿತಾ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಪೆಪ್ಪರ್ ಆಯಿತಾ. ನಾನು ಅಲ್ಲಿ ಮರ್ತೋಗ್ಬಿಟ್ಟಿದ್ದೆ ಹಾಕ್ಕೊಳ್ಳೋದಕ್ಕೆ. ಇಲ್ಲಿ ಪೆಪ್ಪರ್ ಹಾಕಿ ನೀವು ಉರಿಬೇಕಂದ್ರೆ ಪೆಪ್ಪರ್ ಹಾಕೊಂಬಿಡಿ ಆಯಿತಾ. ನಾನು ಮರ್ತಿದ್ದೆ ಅಂತ ಹೇಳ್ತಾ ಇದ್ದೀನಿ ಆಯಿತಾ. ಇದನ್ನೆಲ್ಲ ಫಸ್ಟು ಫೈನಾಗಿ ಗಂಧ ಥರ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಬೇರೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಗೋಡಂಬಿ ಹಾಕ್ಕೊಂಡಿರೋ ಕಾರಣ ಏನು ಅಂದರೆ ನಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೆ ಆಯಿತಾ. ನಿಮಗೆ ಕಾಯಿ ಎಲ್ಲ ಬೇಡ ಇದಕ್ಕೆ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಗಂಧ ಥರ ನಾವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿವಾಗ ರುಬ್ಕೊಂಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು. ರೋಟಿಗೆ, ಚಪಾತಿಗೆ, ಮತ್ತು ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಮತ್ತು ಪರೋಟಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೆವಿ ಕ್ಯಾಲ್ಶಿಯಂ ಪ್ರೋಟೀನ್ ಇರುತ್ತೆ ಅಂತ ಹೇಳ್ತಾರೆ. ಬೇಕಂದರೆ ನೀವು ಯಾರು ಡಾಕ್ಟ್ರುಗಳ ಹತ್ರ ಕೇಳಿ, ಮೀನು ಐಟಮ್ ತಿಂದಷ್ಟು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲಿ ನಾನು ನಿಮಗೆ ಅವತ್ತು ನನ್ನ ಹಳೆ ವಿಡಿಯೋ ನೀವು ನೋಡ್ತಾ ಬಂದಿದ್ರೆ ನಿಮಗೆ ಗೊತ್ತಿರುತ್ತೆ, ನಲ್ಲಿಕಾಯಿ ಈ ಬಾಕ್ಸ್ ತುಂಬ ಕಟ್ ಮಾಡಿ ಇಟ್ಟಿದ್ದೆ. ಏನಕ್ಕೆ ಅಂತ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ಮುಂದೆ. ನೋಡಿ, ನಲ್ಲಿಕಾಯಿನೆಲ್ಲ ಕಟ್ ಮಾಡಿಬಿಟ್ಟು ಫುಲ್ಲು ಅದಕ್ಕೆ ಸ್ವಲ್ಪ ಶುಂಠಿ ಪುದೀನ ಹಾಕ್ಕೊಂಡು ನಾನು ಫುಲ್ಲು ನೈಸಾಗಿ ಜ್ಯೂಸ್ ಥರ ರುಬ್ ಎಲ್ಲ ಗ್ರೈಂಡ್ ಮಾಡಿ ಅದನ್ನು ನೀರು ತಕ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಒಂದು ಫುಲ್ಲು ಬಾಕ್ಸಷ್ಟು, ಒಂದು ಕೆ ಜಿಯಷ್ಟು ನಲ್ಲಿಕಾಯಿ ಆಯಿತಾ ಫ್ರೆಂಡ್. ಇದನ್ನು ನಾವು ಡೈಲಿ ರುಬ್ಕೊಂಡು ರುಬ್ಕೊಂಡು ಜ್ಯೂಸ್ ಕುಡಿಯೋದಕ್ಕಾಗಲ್ಲ. ಅದ್ರ ಬದಲು ನಾವು ಏನು ಮಾಡಬೇಕು ಅಂದರೆ ಈ ಥರ ರುಬ್ಕೊಂಬಿಟ್ಟು ಅದನ್ನು ಗಟ್ಟಿದನ್ನ ನಲ್ಲಿಕಾಯಿ ಜ್ಯೂಸನ್ನ ತೆಗೆದಿಟ್ಕೊಂಬಿಟ್ಟು ಈ ಥರ ಐಸ್ ಕ್ಯೂಬ್ಸ್ ಇರುತ್ತಲ್ಲ ಫ್ರೆಂಡ್, ಐಸ್ ಕ್ಯೂಬ್ಸಲ್ಲಿ ನಾವು ನಿಮ್ಮ ಮನೇಲಿ ಮಾಮೂಲಿ ಐಸ್ ಕ್ಯೂಬ್ಸ್ ಇದ್ರೂ ಪರವಾಗಿಲ್ಲ, ಈ ಥರ ಸಿಕ್ಕತ್ತೆ ಇವಾಗೆಲ್ಲ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ, ಮಾರ್ಟ್ಗಳೆಲ್ಲ ಸಿಕ್ಕುತ್ತೆ. ಈ ಥರದೆಲ್ಲ ಕ್ಯೂಬ್ಸ್ಗಳು ಸಿಕ್ಕುತ್ತೆ. ಇದ್ರಲ್ಲಿ ಹಾಕಿ ಹಾಕಿ ನಾವು ಫ್ರೀಝರಲ್ಲಿ ಇಟ್ಬಿಟ್ಟು ಗಟ್ಟಿ ಮಾಡ್ಕೊಂಡು ಒಂದು ಲಾಕೆ ಲಾಕೇಜ್ ಕವರಲ್ಲಿ ಹಾಕಿಟ್ಕೊಳ್ಳೋದು, ಇಲ್ಲ ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಡೈಲಿ ಎರಡೆರಡು ತೊಗೊಂಡು ನಾವು ನೀರಲ್ಲಿ ಹಾಕ್ಕೊಂಡು ಕುಡಿಬೋದು. ನನ್ನ ವೀಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ನಾನು ಡೈಲಿ ಎರಡೆರಡು ಕೊಡ್ತೀನಿ. ಮತ್ತು ತುಂಬ ಇವಾಗ ಕೂದಲು ಉದುರುತ್ತಿದೆ, ಹಾರ್ಮೋನ್ ಪ್ರಾಬ್ಲಮ್ ಇರೋರೆಲ್ಲ ನಲ್ಲಿಕಾಯಿ ಮತ್ತು ಶುಗರು ಬಿ ಪಿ ಇರೋರೆಲ್ಲ ತೊಗೊಂಡ್ರೆ ಒಳ್ಳೇದು. ಏನಪ್ಪ ಇವಾಗ ರುಬ್ಕೊಂಡು ಕುಡಿಬೇಕು ಅನ್ನೋ ಬದಲು ನಾವು ಈ ಥರ ಮಾಡಿ ಇಟ್ಕೊಂಬಿಟ್ರೆ ನೀವು ಯಾವಾಗ ಬೇಕೋ ಆವಾಗ ಎತ್ಕೊಂಡು ಕುಡಿಬೋದಾ ನೀರೊಳಗೆ ಹಾಕ್ಕೊಂಡು. ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ ತುಂಬ ಇದೆ ನಲ್ಲಿಕಾಯಲ್ಲಿ. ಸುಮಾರು ನಲ್ಲಿಕಾಯಿ ಇವಾಗಂತೂ ಸುಮಾರು ಜನ ಯೂಸ್ ಮಾಡ್ತಾರೆ, ನೀವು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ನಾನು ಈ ಥರ ಮಾಡಿ ಇಟ್ಕೊಂಡು ಎಲ್ಲ ಕವರ್ಗೆಲ್ಲ ಜಿಪ್ ಕವರ್ ಬರುತ್ತಲ್ಲ ಅದಕ್ಕಾದ್ರು ಹಾಕಿಟ್ಕೊಳ್ಳಿ. ಮಾಮೂಲಿ ನಿಮ್ಮಲ್ಲಿ ಫ್ರಿಜ್ ಕಂಟೈನರ್ ಬಾಕ್ಸ್ಗಳು ಇದ್ದೇ ಇರುತ್ತೆ, ಅದರಲ್ಲಾದರೂ ಹಾಕ್ಬಿಟ್ಟು ಮೇಲ್ಗಡೆ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಈ ಥರ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ. ಈ ಥರ ಹಾಕ್ತೀನಿ, ನಮ್ಮ ಹಸ್ಬೆಂಡು ಹಾಕ್ತಾಯಿದ್ದಾರೆ ನೋಡಿ. ಈ ಥರ ಹಾಕಿಟ್ಕೊಂಬಿಟ್ರೆ ಸುಮಾರು ಎಷ್ಟೊಂದು ದಿನ ಬರುತ್ತೆ. ನಾನು ಒಂದು ಕೆ ಜಿ ಅಷ್ಟು ಮಾಡಿ ಇಟ್ಕೊಂಡಿದ್ದೆ ಆಯಿತಾ. ನೋಡಿ, ನಾನೇನು ನೀರು ಸ್ವಲ್ಪನೂ ಹಾಕಿಲ್ಲ, ಅದೇ ನೀರಲ್ಲೇ ಲೈಟಾಗಿ ಸ್ವಲ್ಪ ನಾನು ಅರಿಶಿನ ಪುಡಿ, ಪೆಪ್ಪರು ಮತ್ತು ಉಪ್ಪು ಸ್ವಲ್ಪ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅಲ್ಲಿ ಬೆಂದು ಬೇಯ್ತಾ ಇದೆ ಫ್ರೆಂಡ್. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡ್ಕೊಂಡು ಇದು ಫ್ಲೇವರು ಏನಾದರೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಮೂರು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ.
ಸಾಕಿಷ್ಟು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ತುಪ್ಪ ಎರಡು ಹಾಕ್ಕೊಳ್ಳಿ. ಬೇಕಂದ್ರೆ ನಿಮ್ಮ ಮನೇಲಿ ತುಪ್ಪ ಇಲ್ಲಾಂದರೆ ಬರೀ ಆಯಿಲಲ್ಲೇ ಮಾಡ್ಕೊಬೋದು. ಇಲ್ಲಿ ಬಂದ್ಬಿಟ್ಟು ಒಂದು ಎರಡು ಗೆಡ್ಡೆಯಷ್ಟು ಸಣ್ಣದಾಗಿ ಹಚ್ಕೊಂಡು ಈರುಳ್ಳಿ ಇಟ್ಕೊಂಡಿದ್ದೀನಿ. ನಾವು ಮನೇಲಿ ಒಂದು ನಾಲ್ಕು ಜನ, ನಿಮ್ಮಲ್ಲಿ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿ ಇನ್ನೊಂದು ಹಾಕ್ಕೊಂಡು ಇದು ರುಬ್ಕೊಂಡಿರೋದಷ್ಟೇ. ನಾನು ಮೂರು ಸ್ಪೂನ್ ಧನಿಯಾ ಹೇಳಿದೆ, ಅವಾಗ ನೀವು ನಾಲ್ಕು ಸ್ಪೂನ್ ಹಾಕ್ಕೊಂಡು ಆ ಥರ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಳಿ. ಅಡುಗೆ ಮಾಡೋವ್ರಿಗೆ ಹೆಚ್ಚಿಸೋದು ನಿಮಗೆ ಗೊತ್ತೇ ಇರುತ್ತೆ, ನಾನೇನು ಹೇಳೋಕ್ಕೆ ಹೋಗಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಸಣ್ಣ ಗಂಧ ಥರ ಇರಬೇಕಿದು. ನೋಡಿ ಪೇಸ್ಟ್ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ರುಬ್ಬಿರೋ ಮಸಾಲೆನೇ ಹಾಕ್ಕೊಂಡು ಫುಲ್ಲು ನೀವು ತಿರುಗಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ತಿರುಗಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಘಮ ಘಮ ಅಂತ ಇರುತ್ತೆ ಸ್ಮೆಲ್ಲು ರುಬ್ಕೊಂಡಿರೋದು ಮಸಾಲೆ ಚೆನ್ನಾಗಿ. ಯಾಕಂದರೆ ಅವಾಗ ಹುರ್ಕೊಂಡು ಅವಾಗ ಮಾಡೋದು ಏನೇ ಆದರೂ ಫ್ರೆಶ್ ಅಂತ ಹೇಳ್ತಾರೆ ಫ್ರೆಂಡ್. ನೋಡಿ ಈ ಥರ ಬರುತ್ತೆ, ಒಳ್ಳೆ ಕಲರ್ಫುಲ್ಲಾಗಿರುತ್ತೆ. ಗೋ ನಾನು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ, ಕೆಂಪು ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಯಾಕಂದರೆ ಅದು ಆ ಥರ ನೆನೆಸಿಟ್ಕೊಂಡು ನಾವು ರುಬ್ಕೊಂಡ್ರೆ ಏನೇ ನಾವು ಒಂದು ಡಿಶ್ ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್. ಕಲರ್ಫುಲ್ಲಾಗಿ ಕಾಣುತ್ತೆ, ನೋಡೋದಕ್ಕೂ ಒಂಥರ ಅಟ್ರ್ಯಾಕ್ಷನ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ನಾನು ಮಾಡ್ತಾಯಿರೋದು. ನೋಡಿ ಫುಲ್ಲು ಕಲರ್ಫುಲ್ಲಾಗಿದೆ. ಎಷ್ಟು ಕಲರ್, ನಾನು ಯಾವ ಕಲರು ಅದು ಇದು ಏನೂ ಹಾಕಿಲ್ಲ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರೋ ಅನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನೀವಿಲ್ಲಾಂದರೆ ಸ್ವಲ್ಪ ಆಯಿಲೇ ಹಾಕ್ಕೊಳ್ಳಿ. ಫುಲ್ಲು ಅದೆಲ್ಲ ಎಣ್ಣೆ ಬಿಟ್ಕೊಂಬರ್ಬೇಕು. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ನಿಮ್ಗೆ ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು, ಪುಡಿ ಉಪ್ಪಾದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪಾದರೆ ಕಲ್ಲುಪ್ಪು ಹಾಕ್ಕೊಳ್ಳಿ. ನಿಮ್ಮಲ್ಲಿ ಯಾವ್ದು ಬಳಸ್ತೀರೋ ಅದು. ನಾನು ಇಲ್ಲಿ ಬಂದುಬಿಟ್ಟು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ನಮಗೆ ಇದು ಬಂದುಬಿಟ್ಟು ನಾನು ಚಪಾತಿಗೆ ಮಾಡ್ಕೋತಾ ಇರೋ ಕಾರಣ ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ. ಇದು ಸಾರೆಲ್ಲ ಚೆನ್ನಾಗಿರಲ್ಲ ಫ್ರೆಂಡ್, ಇದು ಗ್ರೇವಿ ಥರ ಇದ್ರೇ ಚೆನ್ನಾಗಿರುತ್ತೆ. ರೋಟಿ ಚಪಾತಿ ಹೇಳಿದ್ನಲ್ಲ ಆ ಥರ ನನಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಫುಲ್ಲು ಅದು ಸ್ವಲ್ಪ ಚೆನ್ನಾಗಿ ಕುದಿಯತ್ಲಿ. ನಾವು ಆಲ್ರೆಡಿ ಈ ಕಡೆ ಬೋಂಡಾಸ್ನ ಬೇಯಿಸ್ಕೊಂಡಿರ್ತೀವಿ. ಬೇಯಿಸ್ಕೊಂಡಿರೋದನ್ನ ಇದಕ್ಕೆ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಲ್ಲೂ ಸಿಕ್ಕುತ್ತೆ. ಬೋಂಡಾಸ್ ಅಂತ ಕೇಳಿದ್ರೆ ಸಿಕ್ಕುತ್ತೆ, ಸ್ಕ್ವಿಡ್ ಅಂತ ಕೇಳಿದ್ರು ಸಿಕ್ಕುತ್ತೆ. ರೇಟ್ ಎಷ್ಟೋ ಗೊತ್ತಿಲ್ಲ ಫ್ರೆಂಡ್, ನಾನೇನು ಹೋಗಲ್ವಲ್ಲ, ಹಸ್ಬೆಂಡೇ ತರೋದು. ನಾನಿದು ಸುಮಾರು ನನ್ನ ಮಗಳು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಮಾಡ್ಕೊಂಬರ್ತಾಯಿದ್ದೀನಿ. ಹದಿನೈದು ಹದಿನಾರು ವರ್ಷದ ಮೇಲೆ ಆಗೋಯ್ತು ಫ್ರೆಂಡ್, ಅವಾಗಿಂದನೂ ಮಾಡ್ಕೊತೀನಿ ಮಾಡ್ಕೊಂಬರ್ತಾಯಿದ್ದೀನಿ. ತುಂಬ ಒಳ್ಳೆಯದು ಅಂತ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಚಿಕನ್ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಸ್ವಲ್ಪ ದಿನ ಈ ಥರನೂ ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿ ಚೇಂಜ್ ಅನಿಸುತ್ತೆ ನಿಮಗೆ. ನೋಡಿ ಚೆನ್ನಾಗಿ ಕುದಿಯತ್ಲಿ. ನೋಡಿ ಈಗ ಬೇಯ್ತಾ ಇರುತ್ತೆ. ಸಣ್ಣ ಉರಿಲೇ ಇದು ಪಟ ಪಟ ಅಂತ ಆರಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್. ಅದಕ್ಕೆ ಅದು ಸ್ವಲ್ಪ ನಿಧಾನ ಉರಿಲೇ ಇಟ್ಟು ಬೇಯಿಸಿ. ಮತ್ತು ಹುಣಸೆ ಹಣ್ಣು ಬೇಕಂದರೆ ನೀವು ಅದು ರುಬ್ಬಕ್ಕಾದರೂ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿ ಕಲಸ್ಬಿಟ್ಟು ಅವಾಗಾದ್ರು ಹಾಕ್ಕೊಂಡು ನೀವು ಟೇಸ್ಟ್ ನೋಡ್ಕೊಳ್ಳಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಚೆನ್ನಾಗಿ ಬೇಯಲಿ, ಸ್ವಲ್ಪ ಒಂದು ಐದು ನಿಮಿಷ ಬೇಯಬೇಕು. ಅಲ್ಲೂ ಬೆಂದಿರುತ್ತೆ, ಬಟ್ ಇದು ಸ್ವಲ್ಪ ಗಟ್ಟಿ ಇರುತ್ತೆ ಫ್ರೆಂಡ್. ನಾವು ಕುಕ್ಕರಲ್ಲಿ ಏನು ಬೇಯಿಸಲ್ವಲ್ಲ, ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಸ್ವಲ್ಪ ಬೇಯಬೇಕು ಚೆನ್ನಾಗಿ. ಆ ಮಸಾಲೆ ಜೊತೆ ಮಿಕ್ಸ್ ಆಗಬೇಕು. ಹಸಿ ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ, ಚೆನ್ನಾಗಿ ಬೇಯಲಿ ಅಂತ ಇಟ್ಬಿಟ್ಟು ನೀವು ಈ ಕಡೆ ಬಂದ್ಬಿಟ್ಟು ಚಪಾತಿಗೆಲ್ಲ ರೆಡಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಸೈಡ್ ಡಿಶ್ ಆಗು ಚೆನ್ನಾಗಿರುತ್ತೆ. ಫುಲ್ಲು ಇದರಲ್ಲಿ ಒಂದು ರೋಸ್ಟ್ ಥರನೂ ಮಾಡ್ಬೋದು, ಅದು ನಿಮಗೆ ತೋರಿಸ್ತೀನಿ. ಮತ್ತು ಲೈ ಮತ್ತು ಸ್ವಲ್ಪ ಕೊಬ್ಬ ಇದು ಕರಿಬೇವನ್ನ ಮೇಲ್ಗಡೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕುದಿ ಹತ್ಲಿ, ಚೆನ್ನಾಗಿ ಕುದಿ ಹತ್ತಿ ಬೇಯ್ತಾ ಇರಲಿ. ಇದು ರೇಟ್ ಬಂದ್ಬಿಟ್ಟು ಒಂದು ಎಷ್ಟಿರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್. ಇದು ಇದು ಆಷಾಢ ಟೈಮಲ್ಲಿ ಮತ್ತು ಫಿಶ್ಗಳೆಲ್ಲ ಹೇಗೆ ರೇಟ್ ಜಾಸ್ತಿ ಆಗುತ್ತೋ ಆ ಥರ ಇದು ಸೇಮ್ ಜ ಸ್ವಲ್ಪ ರೇಟೇ ಜಾಸ್ತಿ ಇರುತ್ತೆ. ಇದು ಮಾಮೂಲಿ ಏನಿರಲ್ಲ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ಚೆನ್ನಾಗಿ ಕುದಿ ಎತ್ತುತ್ತಾ ಇದೆ. ಮತ್ತು ಇನ್ನೇನಪ್ಪ ಅಂದರೆ ಕೆಲವ್ರಿಗೆ ಏನಪ್ಪ ಇದು ಹೊಸದು ಅಡುಗೆ ಅಂತ ಅನಿಸ್ಬೋದು, ಹೊಸ ಅದೇ ನಮ್ಮವ್ರಿಗೆ, ಬಟ್ ಮಂಗ್ಳೂರನ್ಸ್ಗೆಲ್ಲ ಅದು ಗೊತ್ತಿರುತ್ತೆ. ನೋಡಿ, ತುಪ್ಪ ಇನ್ನೊಂದು ಸ್ವಲ್ಪ ನನ್ನ ಮಗಳು ಹಾಕು ಅಂತ ಹಾಕ್ತಾಯಿದ್ದಾಳೆ. ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತದೆ. ನೀವು ಮಾಡಿ ಅಂತ ಹೇಳ್ತೀನಿ. ಮತ್ತು ನಾನು ಕೆಲವು ಬಾಗಣ ಸಾರು ಅದೆಲ್ಲ ಹಾಕಿದ್ದೀನಿ. ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನೀವು ಟ್ರೈ ಮಾಡಿ ಹೊಸ ಅಡುಗೆಗಳನ್ನ. ನೋಡಿ, ಈ ಕಡೆ ನಾನು ಚಪಾತಿ ಉಜ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಸಿಲಿಕಾನ್ ಶೀಟ್ ಅಂತ ಹೇಳ್ತಾರೆ. ಅದರಲ್ಲಿ ನಾನು ತಂದು ತಂದು ತೊಗೊಂಬಂದೆ. ಇದು ಮೀಶೋದಲ್ಲೇ ಆರ್ಡ್ರ್ ಮಾಡಿ ನಾನು ತೊಗೊಂಡಿದ್ದು ಅನಿಸುತ್ತೆ. ಅಲ್ಲಲ್ಲ ಫ್ರೆಂಡ್, ಮೀಶೋ ಅಲ್ವಂತೆ, ನಾನು ಎಲ್ಲೋ ಒಂದ್ಸಲಿ ಅಂಗಡಿ ಪಾತ್ರೆ ಅಂಗಡಿಗೆ ಹೋದಾಗ ಅಲ್ಲಿ ತೊಗೊಂಡಿದ್ದು ಅಂತ ಮಗಳು ಹೇಳ್ತದೆ, ನಂಗೆ ಮರ್ತೇ ಹೋಗ್ಬಿಟ್ಟಿದೆ. ಅಲ್ಲಿ ತೊಗೊಂಡಿದ್ದು ಅಮೌಂಟೆಲ್ಲ ಗೊತ್ತಿಲ್ಲ. ಇವಾಗಂತೂ ಎಲ್ಲ ಕಡೆ ಸಿಕ್ಕುತ್ತೆ, ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿ ನಿಮಗೆ ಮಹಾಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂಗಡಿ ಗೊತ್ತಿರುತ್ತೆ, ಮಲ್ಲೇಶ್ವರಂ ಸರ್ಕಲಲ್ಲಿ ಇರುತ್ತೆ, ಫೇಮಸ್ ಅಂಗಡಿ, ಸುಮಾರು ಹಳೆಯ ಅಂಗಡಿ ಫ್ರೆಂಡ್. ನೀವು ಆ ಕಡೆ ಹೋದಾಗ ಒಂದ್ಸಲಿ ಟ್ರೈ ಮಾಡಿ. ನಮ್ಮ ಹಸ್ಬೆಂಡು ನಾನು ಆ ಕಡೆ ಹೋದಾಗ ಬ ಆ ಕಡೆಯಿಂದ ಬರ್ತಾಯಿದ್ರೆ ತರ್ತೀವಿ. ನೋಡಿ, ಬೆಣ್ಣೆ ಗುಲ್ಕನ್ ಅಂತ ಸುಮಾರು ಗುಲ್ಕನ್ನು ಅದೆಲ್ಲ ಸಿಕ್ಕುತ್ತೆ. ಇದು ಬಂದ್ಬಿಟ್ಟು ಯುಗಾದಿ ಹಬ್ಬಕ್ಕೆ ಬಟ್ಟೆಗಳು ತಂದಿರೋದು, ಮಗಳದು ಅದೆಲ್ಲ ತಂದಿರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಫ್ರೆಂಡ್, ವಾಚ್ ಮಾಡಿ. ನಿಮಗೆ ಏನು ತೊಗೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ನೀವು ಏನೇನು ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ದೀರಾ ಅಂತ ತಿಳಿಸಿ ಫ್ರೆಂಡ್ ಕಾಮೆಂಟಲ್ಲಿ. ಮತ್ತು ಇನ್ನೇನಿಲ್ಲ, ಬೇರೆ ಇನ್ನೇನು ಮಾಡಿಲ್ಲ. ಇಷ್ಟೇ ಈ ಸಲ ತೊಗೊಂಡು ಸ್ವಲ್ಪನೇ ಶಾಪಿಂಗ್ ಮಾಡಬೇಕು ಅಂತ ಇರೋದು. ಯಾಕಂದರೆ ಸುಮಾರು ನಿಮಗೆ ಗೊತ್ತಿರುತ್ತೆ ಏನೇನು ಇವಾಗಂತೂ ಖರ್ಚುಗಳು ಸಿಕ್ಕಾಪಟ್ಟೆ ಖರ್ಚು. ಸ್ವಲ್ಪ ದುಡ್ಡಲ್ಲಿ ಹಬ್ಬ ಮಾಡೋಣ ಅಂದರೆ ಆಗೋದೇ ಇಲ್ಲ. ಯಾಕಂದರೆ ಎಲ್ಲ ರೇಟು ವಿಪರೀತ ಅಂದರೆ ವಿಪರೀತ ರೇಟಿದೆ, ಯಾವ ರೇಟು ಕಮ್ಮಿ ಇಲ್ಲ ಇವಾಗೆಲ್ಲ. ಯಾಕಂದರೆ ಒಬ್ಬರು ದುಡ್ದು ಮನೇಲಿ ಎಲ್ಲರೂ ತಿನ್ನಬೇಕು ಅನ್ನೋಾಗಲ್ಲ, ನಾಲ್ಕು ಜನ ದುಡಿಯೋ ಥರ ಇರಬೇಕು. ಇವತ್ತಿನ ಪರಿಸ್ಥಿತಿ ಆ ಥರ ಆಗ್ಬಿಟ್ಟಿದೆ. ನಿಮಗೆ ಗೊತ್ತಿರುತ್ತೆ ಹಬ್ಬ ಅಂದರೆ ಖರ್ಚು ಅನ್ನೋದೆಲ್ಲ ಗೊತ್ತಿರುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ನಿಮಗೆ ಆಲ್ಮೋಸ್ಟ್ ಐಡಿಯಾ ಇದ್ದೇ ಇರುತ್ತೆ, ಖರ್ಚು ಜಾಸ್ತಿ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊತಾ ಇದ್ದೆ. ಪಾತ್ರೆಗಳು ಸುಮಾರು ಪಾತ್ರೆಗಳು ಅಂದರೆ ಬೀಳ್ತಾನೆ ಇರುತ್ತಲ್ಲ ಫ್ರೆಂಡ್ ಪಾತ್ರೆಗಳು. ಈ ಯಾಕಪ್ಪ ಇವಳು ಯಾವಾಗಲೂ ನೈಟಿನೇ ಹಾಕ್ಕೊಂಡಿರ್ತಾಳೆ, ನೈಟಿ ಅಂದರೆ ಕಂಫರ್ಟಬಲ್ ಆಗಿರುತ್ತೆ ಫ್ರೆಂಡ್ ಅಂದ್ಬಿಟ್ಟು ನಾನು ಡ್ರೆಸ್ಗಳು ಚೇಂಜ್ ಮಾಡ್ಕೊಂಡು ನೈಟಿ ಹಾಕ್ಕೊಂಡ್ಬಿಡ್ತೀನಿ. ನಾನು ನೈಟಿಲ್ಲಂದರೆ ಬೇಗ ಬೇಗ ಕೆಲಸಗಳು ಮಾಡ್ಕೊತೀನಿ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಏನು ಏನು ಹೇಳಬೇಕು ಅಂದರೆ, ನೋಡಿ, ಬೆಳಗ್ಗೆನೇ ಎದ್ಬಿಟ್ಟು ಮತ್ತೆ ಆ್ಯಸ್ ಯೂಶುವಲ್ ಹಾಗೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಪಾತ್ರೆಗಳಾಗೆ ವಾಶ್ ಮಾಡಿಕೊಂಡು ಇನ್ನೇನು ಟಿಫನ್ಗೆ ಏನಪ್ಪ ಮಾಡೋಣ ಅನ್ನಿಸ್ತಿತ್ತು. ಇಲ್ಲಿ ಬಂದ್ಬಿಟ್ಟು ನಾನು ಮೆಂತ್ಯ ಬಾತ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇಲ್ಲಿ ಎಣ್ಣೆ ಬಿಟ್ಕೊಂಡು ಇದು ಸೇಮ್ ಹಾಗೆ ನಾನು ರುಬ್ಬಾಕ್ತೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೇನೆ. ಚಕ್ಕೆ ಲವಂಗಗಳು ಹಾಕ್ಕೊಂಡು, ಪಲಾವ್ ಎಲೆ ಹಾಕ್ಕೊಂಡು, ಸ್ವಲ್ಪ ಸೋಂಪು ಹಾಕ್ಕೊಂಡು, ಒಂದೂವರೆ ಅಷ್ಟು ಒಂದು ಎರಡು ಈರುಳ್ಳಿ, ಸಣ್ಣ ಮೀಡಿಯಮ್ ಸೈಜಾದರೆ ಎರಡು ಈರುಳ್ಳಿ, ಸ್ವಲ್ಪ ನಿಮಗೆ ಖಾರದ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ. ನಾನು ಇಲ್ಲೊಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡು, ಹಾಗೆ ಹಸಿ ಬಟಾಣಿ, ಇವಾಗಂತೂ ಹಸಿ ಬಟಾಣಿ ಸಿಕ್ಕುತ್ತಲ್ಲ, ಹಸಿ ಬಟಾಣಿ ಒಂದು ಸಣ್ಣ ಕಪ್ ಅಷ್ಟು ಹಾಕ್ಕೊಂಡು, ಇಲ್ಲಿ ಬಂದ್ಬಿಟ್ಟು ಒಂದು ಎರಡು ಟೊಮೆಟೊ ದೊಡ್ಡ ದಪ್ಪ ದೊಡ್ಡ ದೊಡ್ಡದಿತ್ತು, ಎರಡು ಟೊಮೆಟೊ ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ರುಬ್ಬಾಕಿ ಅದೇ ನಾನೇನು ಇಲ್ಲ, ಚೆನ್ನಾಗಿ ಅದು ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಸ್ವಲ್ಪ ಚೆನ್ನಾಗಿ ಅದೆಲ್ಲ ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಲಿ ಅಂದ್ಬಿಟ್ಟು, ಯಾಕಂದರೆ ನಾನು ಫ್ರಿಜ್ಜಿಂದ ಬಟಾಣಿ ತೆಗ್ದಿದ್ದು ಹಾಗೆ ಹಾಕೋದ್ನಲ್ಲ, ಈಗ ಏನೇ ಆದರೂ ಕೋಲ್ಡ್ ಇರುತ್ತಲ್ಲ, ಸ್ವಲ್ಪ ಕೋಲ್ಡೆಲ್ಲ ಕಮ್ಮಿ ಆಗಲಿ ಅಂದ್ಬಿಟ್ಟು. ಯಾಕಂದರೆ ಬೆಳಿಗ್ಗೆ ಹೊತ್ತು ಎದ್ದಡಿಕೆ ಗಡಿಬಿಡಿಲಿ ಏನಪ್ಪ ಮಾಡ್ಕೊತೀವಿ ಅನ್ನಿಸ್ತಾ ಇರುತ್ತೆ, ಆಗ ಏನು ತಲೆಗೊಡುತ್ತೆ, ಹೆಣ್ಮಕ್ಳು ಅದೇ ಮಾಡೋದು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಅದನ್ನು ಹಾಗೆ ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಸಣ್ಣಕ್ಕೆ ಹಚ್ಚಿಟ್ಕೊತೀನಿ. ಹಚ್ಚಿಟ್ಕೊ ಇದು ಬಂದ್ಬಿಟ್ಟು ಒಂದು ಮುಕ್ಕಾಲು ಕಟ್ಟಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್, ತುಂಬ ದೊಡ್ಡದೇನು ಕಟ್ಟಿರಲಿಲ್ಲ, ಮುಕ್ಕಾಲು ಕಟ್ಟಷ್ಟು ಪುದ್ ಇದು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ಫ್ರೈ ಮಾಡ್ಕೊಂಡ್ಮೇಲೆ ಇದು ಬಂದ್ಬಿಟ್ಟು ನಾನು ಬಿರಿಯಾನಿ ಪೌಡರ್ ಮಸಾಲ ಬಂದ್ಬಿಟ್ಟು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಇಲ್ಲಿ ಬಂದ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಇದೇ ಸಮ್ ಘಮ ಘಮ ಅಂತ ಇರುತ್ತೆ, ಇದು ಕುಷ್ಕ ಟೈಪಲ್ಲಿ ಬರುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಲ್ಲ ಪುದಿ ಇದೆಲ್ಲ ಏನಪ್ಪ ಅದು ನನ್ನ ಹತ್ರ ಬಂದ್ಬಿಟ್ಟು ಚಿಲ್ಲಿ ಪೌಡ್ರ್ ಖಾಲಿಯಾಗಿತ್ತು, ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ ಒಂದೊಂದ್ಸಲ ಇಲ್ಲ ಅಂದರೆ ತರಬೇಕು ಅಂತ ಏನು ಅಂಗಡಿಗೆ ಏನು ಹೋಗೋದು ಬೇಡ, ನಾವು ಏನಿರುತ್ತೆ ಅದರಲ್ಲೇ ಹಾಕಿ ಮನೇಲಿ ನಾವು ಮಾಡೋ ಥರ ಕಲ್ತ್ಕೋಬೇಕು ಫ್ರೆಂಡ್. ನಮ್ಮನೇಲಿ ಬಂದ್ಬಿಟ್ಟು ಕಲ್ಲುಪ್ಪು ಹಾಕ್ಕೊಂಡು ಕೈ ಸಾರಿ ಕ ಇದು ಚ ಸಾಂಬಾರು ಪೌಡ್ರ್ ಹಾಕ್ತೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಸಾ ಇನ್ನು ನಾನು ಹೋಗಿ ತಂದು ಮಾಡೋಷ್ಟ್ರಲ್ಲಿ ಬೆಳಿಗ್ಗೆ ಹೊತ್ತು ಲೇಟ್ ಆಗೇ ಬಿಡುತ್ತೆ ಅಂದ್ಬಿಟ್ಟು ನಾನು ಇರೋದೇ ಸಾಂಬಾರು ಪುಡಿ ಸ್ವಲ್ಪ ಹಾಕೊಂಬಿಟ್ಟು ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀವಿ ಡಬಲ್ ಅಷ್ಟು ನೀರು ಹಾಕೊತೀವಿ. ಇವಾಗ ಎರಡು ಲೋಟ ಅಕ್ಕಿ ಇಟ್ಕೊಂಡ್ರೆ ನಾಲ್ಕು ಲೋಟ ನೀರು ಹಾಕ್ಕೊತೀನಿ. ನಾಲ್ಕು ಲೋಟ ನೀರು ಹಾಕ್ಕೊಂಡು ಕುದಿಯೋಕ್ಕಿಟ್ಟೆ. ಚೆನ್ನಾಗಿ ಕುದೀಲಿ ಅಂದ್ಬಿಟ್ಟು ಈ ಕಡೆ ಕುದಿಯೋಕ್ಕೆ ನೀರು ಹಾಕಿ ಇಟ್ಬಿಟ್ಟು ಮೊದಲೇ ಅಕ್ಕಿನ ನಾನು ತೊಳೆದು ನೆನೆಸಿಟ್ಕೊಂಡಿರ್ತೀನಿ, ಸ್ವಲ್ಪ ಬೇಗ ಆಗಲಿ ಅನ್ನೋ ಕಾರಣಕ್ಕೆ. ನೀವು ಇದೇ ಥರ ಒಂದು ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಪುದೀನ ಬಂದ್ಬಿಟ್ಟು ನೋಡಿ ನಮ್ಮ ಗಿಡದ್ದೇನೆ, ನಮ್ಮ ಗಿಡದಲ್ಲಿ ಬಿಟ್ಟಿದ್ದೆ ನಾನು ಕಿತ್ಕೊಂಬಂದು ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಗಿಡದ್ದು ಅಂದರೆ ನಮಗೊಂಥರ ಖುಷಿ ಆಗುತ್ತೆ, ಯಾಕೆ ನಿಮಗೂ ಹಂಗೆ ಅನಿಸುತ್ತೆ, ಫೀಲ್ ಆಗುತ್ತೆ ಅನಿಸುತ್ತೆ. ಏನೇ ಆದರೂ ನಮ್ಮ ಗಿಡದ ಹೂವು ನಮ್ಮ ಗಿಡದ ಇದು ಅಂದರೆ ತುಂಬ ಇಷ್ಟ ಆಗುತ್ತಲ್ವ. ನಮ್ಮ ಗಿಡದಲ್ಲಿ ಬಿಟ್ಟಿದ್ದು ಅದನ್ನು ಹಾಕ್ತೆ. ನೋಡಿ ಅಕ್ಕಿ ತೊಳೆದಿಟ್ಕೊಂಡಿದ್ದನ್ನ ಅಕ್ಕಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಂಡು ಎರಡು ವಿಶಿಲ್ ಹೊಡ್ಸಿದ್ರೆ ಆಯಿತು. ಬೆಳಗಿನ ಟಿಫನ್ಗೆ ಏನೇನು ಮಾಡ್ಬೋದು ಅನ್ನೋದನ್ನ ಎಲ್ಲರೂ ಯೋಚನೆ ಮಾಡ್ತಾನೆ ಇರ್ತೀವಿ. ಹಾಗೆ ದಿನಕ್ಕೆ ಒಂದೊಂದು ಥರ ಮಾಡಬೇಕಲ್ಲ, ಮಾಡಲೇಬೇಕು ಟಿಫನ್ಗಳು. ಯಾಕಂದರೆ ಒಂದು ಮಾಡಿದೆ ಮತ್ತು ಮಾಡಿದ್ರೆ ಮಕ್ಳುಗಳು ಅದು ಬೇಡ ಇದು ಬೇಡ ಅಂತ. ನಿಮ್ಮ ಮನೇಲೂ ಸಾಮಾನ್ಯ ಇದೇ ಮಾತುಗಳು ಬಂದೇ ಬರುತ್ತೆ ಅನ್ಕೊತೀನಿ. ಇಲ್ಲಿ ಎರಡು ವಿಜಿಲ್ ಹೊಡ್ಸ್ಕೊಂಡಿದ್ದೀನಿ ನೋಡಿ, ಸೂಪರಾಗಿ ಆಗಿದೆ ಮೆಂತ್ಯ ರೈಸ್ ಬಾತು. ಇದು ಮಾಡ್ಕೊಂಬಿಟ್ಟೆ one pot recipe ಅಂತೂ ಬೇಗ ಆಗಿಬಿಡುತ್ತೆ. ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಬಂದ್ಬಿಟ್ಟು ಒಂದು ಎರಡು ಮೂರು ವಾರದಲ್ಲಿ ಎರಡು ಮೂರು ಒನ್ ಪಾಟ್ ರೆಸಿಪಿನೇ ಮಾಡ್ಕೊತಾಯಿದ್ದೀವಿ. ನೋಡಿ ನಾನು ಕ್ಯೂಬ್ಸ್ಗಳು ಮಾಡಿದ್ನಲ್ಲ, ಈ ನೋಡಿ ಈ ಥರ ಆಗುತ್ತೆ, ಐಸ್ ಕ್ಯೂಬ್ಸ್ ಥರ ಆಗಿರುತ್ತೆ. ನಾವು ಯಾವಾಗ ಬೇಕೋ ಅವಾಗ ನೀರಲ್ಲಿ ಹಾಕ್ಕೊಂಡು ನಾವು ಕುಡ್ಕೋಬೋದು. ಇದು ಬಂದ್ಬಿಟ್ಟು ಹೆಲ್ತ್.